ರೀಸೆಂಟಾಗಿ ನಾನು ಒಂದು ಮನೆ ರೆಂಟಲ್ ಅಗ್ರಿಮೆಂಟ್ ಮಾಡೋಕ್ಕೆ ಹೋಗಿದ್ದೆ. ಸೊ ಮೊದಲು ಮುಂಚೆ ನಾನು ಒಂದು 200 300ರಲ್ಲಿ ನಂದು ರೆಂಟಲ್ ಅಗ್ರಿಮೆಂಟ್ ಮುಗಿದೋಗ್ತಾ ಇತ್ತು. ಇವಾಗ ರೀಸೆಂಟಾಗಿ ಮಾಡಿಸಿದ್ರ ಬೆಲೆ ನೋಡಬೇಕು ಅಂದರೆ, ಯೋಚನೆ ಮಾಡಬೇಕು ಅಂದರೆ, ಸೊ 300ಇಂದ ಒಂದು 800 ಜಂಪ್ ಆಗಿದೆ. ಸೊ ಇದು ತುಂಬ ಓನರ್ಗೆ ಮನೆ ಇವಾಗ ಒಂದು ರೆಂಟಲ್ ಅಗ್ರಿಮೆಂಟು ಮಾಡಬೇಕಂದ್ರೆ ತುಂಬ ಕಷ್ಟ. ಮತ್ತು ತರಕಾರಿ, ದಿನ ದಿನ ತರಕಾರಿ ಆಗಲಿ, ಹಣ್ಣು ಆಗಲಿ, ಹಂಪ್ಲ ಆಗಲಿ, ಎಲ್ಲದರಲ್ಲೂ ಜಾಸ್ತಿ ರೇಟ್ ಆಗ್ತಿದೆ. ಇದರಿಂದ ಸಾಮಾನ್ಯ ಜನಕ್ಕೆ ಇವಾಗ <clears throat> students ಆಗಿರ್ಬೋದು, ಇಲ್ಲಿ ಬೆಂಗ್ಳೂರಿಗಂದರೆ ಬೇರೆ ಬೇರೆ ಕಡೆಯಿಂದ ಎಷ್ಟೋ ಜನ ತಮ್ಮ ತಮ್ಮ ಸ್ಟಡೀಸ್ಗಾಗಲಿ, ಎಜುಕೇಷನ್ಗಾಗಲಿ, ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ ಆಗಲಿ ಎಷ್ಟೊಂದು ಕಷ್ಟಪಡ್ತಿದ್ದಾರೆ. ತುಂಬ ಕಷ್ಟ ಆಗ್ತಿದೆ ಎಲ್ಲರಿಗೂ. ತಮ್ಮ ದಿನನಿತ್ಯದ ಖರ್ಚನ್ನು ಮೇಂಟೈನ್ ಮಾಡೋಕ್ಕಾಗಲಿ, ರೆಂಟ್ ಮೇಂಟೈನ್ ಮಾಡೋಕ್ಕಾಗಲಿ, ಮತ್ತು ಇವಾಗ ಜಾಬ್ದು ತುಂಬ ಕಷ್ಟ ಇದೆ. ಒಂದು IT industry ಚೆನ್ನಾಗಿದೆ ಬೆಂಗಳೂರಲ್ಲಿ ಅಂದರೆ ಅದರಲ್ಲೂ ತುಂಬ ಕಾಂಪಿಟೇಷನ್ ಆಗಿದೆ. ಮತ್ತು ಸರ್ಕಾರಿ ಜಾಬ್ಗಳೆಲ್ಲ ಬಿಡ್ತಾ ಇಲ್ಲ ಕರೆಕ್ಟಾಗಿ ಸರ್ಕಾರ. ನಮ್ಮದು ಒಂದು ರಿಕ್ವೆಸ್ಟು, ಜಾಬ್ಗೋಸ್ಕರ ಎಲ್ಲಿಂದ ಕರ್ನಾಟಕದಲ್ಲಿ ಮೂಲೆ ಮೂಲೆಯಿಂದ ಎಲ್ಲ ಸ್ಟೂಡೆಂಟ್ಸ್ ಬರ್ತಾರೆ ಕರ್ನಾಟಕಕ್ಕೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸ್ಟಡಿ ಎಲ್ಲ ಮಾಡ್ತಿದ್ದಾರೆ. ಸೊ ಜಾಬ್ ಇಲ್ಲ ಅವ್ರಿಗೂ. ಇದರಲ್ಲಿ ಜಾಬ್ ಎಲ್ಲ ಬಿಟ್ಟರೆ, ಒಂದು ಚಿಕ್ಕ ಉದ್ಯೋಗಗಳು ಬಿಟ್ರೂ ಎಷ್ಟೊಂದು ಅನುಕೂಲ ಆಗುತ್ತೆ. ದೊಡ್ಡ ದೊಡ್ಡ ಉದ್ಯೋಗ, ದೊಡ್ಡ ದೊಡ್ಡ ಜಾಬ್ ಅಂತಲೇ ಇಲ್ಲ, ಒಂದು ಚಿಕ್ಕ ಚಿಕ್ಕ SDA ಆಗಲಿ, FDA ಆಗಲಿ, ಇಂಥ ಚಿಕ್ಕ ಚಿಕ್ಕ ಒಂದು ಚಿಕ್ಕ ಚಿಕ್ಕ ಜಾಬ್ಸ್ಗಳನ್ನು ಬಿಟ್ಟರೆ ಎಷ್ಟೊಂದು ಅನುಕೂಲ ಆಗ್ತಾಯಿದೆ. ಎಷ್ಟು ಎಷ್ಟು ಇವಾಗ ನೋಡಿ, ವರ್ಷಕ್ಕೆ ಎಷ್ಟು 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 ಸರಿ ಬಿಡ್ತಿದ್ದಾರೆ, ಎಷ್ಟು ಜನ ಎಕ್ಸಾಮ್ ಬರೀತಿದ್ದಾರೆ, ಎಷ್ಟು ಜನಕ್ಕೆ ಜಾಬ್ ಸಿಗ್ತಾಯಿದೆ ಅಂತ ನಾವು ಕೇಳೋದೇ ಒಂದು ಅಪರೂಪ ಆಗಿದೆ. ಇದರಿಂದ ತುಂಬ ಸಾಮಾನ್ಯ ಜನಕ್ಕಂತೂ ತುಂಬ ಕಷ್ಟ ಇದೆ. ದುಡ್ಡಿರೋರ್ಗಷ್ಟು ಏನೋ, ದುಡ್ಡಿರೋರ್ಗಷ್ಟು ಕಷ್ಟ ಇಲ್ಲದೇ ಇರ್ಬೋದು, ಆದರೆ ಸಾಮಾನ್ಯ ಜನಕ್ಕಂತೂ ತುಂಬ ಕಷ್ಟ ಆಗಿದೆ. ಇದರಿಂದ ಇವಾಗ ಎಲ್ಲದರಲ್ಲೂ ಬೆಲೆ ಏರಿಕೆಯಿಂದ ಒಂದು ಐದಾರು ವಾರಂಟಿಗಳನ್ನು ಕೊಟ್ಬಿಟ್ಟು ಎಲ್ಲ ಬೇರೆ ಎಲ್ಲದರಲ್ಲೂ ಬೆಲೆ ಏರಿಕೆ ಮಾಡಿಬಿಟ್ರೆ ಸಾಮಾನ್ಯ ಜನಕ್ಕೆ ಏನು ಏನು ಹೇಗೆ ಹೊಟ್ಟೆಪಾಡು ಹೇಗೆ? ಸೊ ಇದ್ರ ಬಗ್ಗೆ ನಮ್ಮ ಚೀಫ್ ಮಿನಿಸ್ಟರ್ ಆಗಲಿ, ನಮ್ಮ ಕರೆಂಟ್ ಇರೋ ಸರ್ಕಾರ ಒಂದು ಗಮನ ಕೊಟ್ಟು ಅದ್ರ ಬಗ್ಗೆ ಚಿಂತನೆ ಮಾಡಿಬಿಟ್ಟು ಬಡವ್ರ ಬಗ್ಗೆ ಯೋಚನೆ ಮಾಡಿ ಅಂತ ಯೋಚನೆ ಮಾಡಿಬಿಟ್ಟು ಅನುಕೂಲ ಆಗೋ ಥರ ನಿರ್ಧಾರ ಮಾಡಿ, ಪಾಲಿಸಿಯನ್ನು ಕ್ರಿಯೇಟ್ ಮಾಡಿ ಅಂತ ಒಂದು ವಿನಂತಿ, ರಿಕ್ವೆಸ್ಟು, ಒಂದು ಕಳಕಳಿ ಸಾಮಾನ್ಯ ಜನರ ಪ್ರಕಾರ. ಸಾಮಾನ್ಯ ಜನ ಬಗ್ಗೆ ಯೋಚನೆ ಮಾಡಿ. ಬರೀ ಕಾರಲ್ಲಿ ಓಡಾಡೋರ್ಗೆ ಅಷ್ಟೆಲ್ಲ ಕಷ್ಟ ಆಗೋದಿಲ್ಲ. ನಾವು ನಡೆದಾಡ್ಕೊಂಡು ಓಡಾಡೋರ್ಗಾಗಲಿ, ಬಸ್ಸಲ್ಲಿ ಓಡಾಡೋರ್ಗಾಗಲಿ, ಈಗ ಮೆಟ್ರೋದಲ್ಲಿ ದಿನಾಲೂ ಓಡಾಡಬೇಕಂದ್ರೆ ಎಷ್ಟೊಂದು ಕಷ್ಟ. ಬೆಳಗ್ಗೆ ಪೀಕ್ ಅವರ್ಸಲ್ಲಿ ನಿಂದ್ರೋಕೆ ಜಾಗ ಇರೋಲ್ಲ. ಅಲ್ಲಿ ಎಷ್ಟೊಂದು ಸರಿ ಜಗಳ ಆಗುತ್ತೆ. ಬೆಳಗ್ಗೆ ಸಾಯಂಕಾಲ ಪ್ರತಿಯೊಂದು ದಿನ ಜನರಿಗೆ ತುಂಬ ಕಷ್ಟ ಆಗ್ತಿದೆ. ಮೆಟ್ರೋ ಡೆವಲಪ್ ಆಗಿದೆ, ತುಂಬ ಅನುಕೂಲ ಆಗಿದೆ. ಆದರೆ ಅದನ್ನು ಯೂಸ್ ಮಾಡ್ಕೋಬೇಕು ಅಂದ್ರೇ ಎಷ್ಟೊಂದು ಕಷ್ಟ ಆಗ್ತಿದೆ. ಪೀಕ್ ಅವರ್ಸಲ್ಲಿ ಮಧ್ಯಾಹ್ನ ಒಂದು ಸ್ವಲ್ಪ ಫ್ರೀ ಆಗಿರುತ್ತೆ, ಆದರೆ ಬೆಳಗ್ಗೆ ಸಾಯಂಕಾಲ ಟೈಮಲ್ಲಂತೂ ಪಾಪ ಎಲ್ಲ ಲೇಡೀಸ್ ಇರ್ತಾರೆ, ವಯಸ್ಸಾದವ್ರಿಗೆ ಇರ್ತಾರೆ, ಅದಕ್ಕೆಲ್ಲ ಅನನುಕೂಲ ಆಗುತ್ತೆ. ಒಳ್ಳೇದು ಮಾಡಿದ್ದೀರ, ಇವಾಗ ಒಂದು ಮೆಟ್ರೋ ಹರಡಿದೆ, ಇನ್ನೂ ಚೆನ್ನಾಗಿ ಹರಡಲಿ, ಇನ್ನೂ ಅದ್ರ ಫ್ರೀಕ್ವೆನ್ಸಿ ಜಾಸ್ತಿ ಆಗಲಿ ಅನ್ನೋದು ಒಂದು ರಿಕ್ವೆಸ್ಟ್ ಇದರಲ್ಲಿ.
ಸರ್, ಈಗ ಸ್ಟೂಡೆಂಟ್ ಕಾರ್ನರ್ ಅಂತ ಅಂದರೆ ಈಗ ಒಂದು ನೀಟ್ ಎಕ್ಸಾಮ್, ನೀಟ್ ಎಕ್ಸಾಮಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಅನ್ನೋದೊಂದು ಬಂದಿತ್ತು, ಅದ್ರ ಬಗ್ಗೆ ಏನು?
ಹ್ಞೂ ಹ್ಞೂ ಹೌದು. ಈ ಥರ ಕರಪ್ಷನ್ದು ಎಕ್ಸಾಮಲ್ಲಾಗಲಿ ಲೀಕೇಜ್ ಆಗಲಿ ಇವಾಗ ನೋಡಿ ಯಾವಾಗಲೂ ಪದೇ ಪದೇ ಬರ್ತಾ ಇರುತ್ತೆ. ಯಾರು ಸಂಬಂಧಪಟ್ಟಿದ್ದ ಅಧಿಕಾರಿಗಳಿದ್ದಾರೆ ಅವರು ಸರಿಯಾಗಿ ಅದರ ಜವಾಬ್ದಾರಿ ತೊಗೋಬೇಕು. ಅದು ಎಲ್ಲ ಲೀಕ್ ಆದಮೇಲೆ ಇಲ್ಲ ಯೋಚನೆ ಮಾಡೋದು, ಲೀಕ್ ಆಗಕ್ಕೆ ಮುಂಚೆನೇ ಎಲ್ಲ ರೀತಿಯಿಂದ ನಾವು ತಯಾರಿಯಲ್ಲಿದ್ದಾರಾ, ರೆಡಿ ಇದ್ದಾರಾ, ಏನಾದರೂ ಅದಕ್ಕೆ ನಾವು ಏನಾದರೂ ನಿರ್ಧಾರ ಸರಿಯಾಗಿ ತೊಗೊಳ್ಬೇಕಾ, ಎಲ್ಲಿಂದ ಲೀಕ್ ಆದರೂ ಇವಾಗ ಒಂದು ಸರಿ ಲೀಕ್ ಆಗಿದೆ ಅಂದರೆ ಮುಂದೆ ಆ ಥರ ಆಗದೆ ಇರೋ ಥರ ನೋಡ್ಕೊಳೋದು ಅವ್ರವ್ರ ಡಿಪಾರ್ಟ್ಮೆಂಟ್ ಇರೋ ಅಧಿಕಾರಿಯ ಜವಾಬ್ದಾರಿ. ಸೊ ರಿಕ್ವೆಸ್ಟು, ಅವರು ತಮ್ಮ ಕೆಲಸದಲ್ಲಿ ಒಳ್ಳೆಯ ರೀತಿಯಾದ ನಿರ್ಧಾರ ತೊಗೊಂಡ್ಬಿಟ್ಟು ಜನರಿಗೆ ಅನುಕೂಲ, ಸ್ಟೂಡೆಂಟ್ಸ್ ಆಗಲಿ ಅದಕ್ಕೆಲ್ಲ ಸ್ಟೂಡೆಂಟ್ಸ್ಗೆ ಮತ್ತು ತಂದೆ ತಾಯಿಗೆ ಅದಕ್ಕೆಲ್ಲ ತುಂಬ ಅನಾನುಕೂಲ ಆಗಿದೆ, ಕಷ್ಟ ಆಗಿದೆ. ಅವರೆಲ್ಲ ಒಂದು ಎಕ್ಸಾಮ್ ಬರೀಬೇಕಂದ್ರೆ ಒಂದೆಲ್ಲ ಕೋಚಿಂಗ್ ತೊಗೋಬೇಕಾಗುತ್ತೆ, ಎಷ್ಟೋ ದಿನ ಓದಬೇಕಾಗುತ್ತೆ, ಎಷ್ಟೋ ತಿಂಗಳು ವರ್ಷಗಳೆಲ್ಲ ಎಲ್ಲ ರೆಡಿಯಾಗಿ ಎಕ್ಸಾಮ್ ಕೊಡ್ತಾರೆ. ಸೊ ಈ ಥರ ಎಲ್ಲ ಆಗಿಬಿಟ್ರೆ ತುಂಬ ಸ್ಟ್ರೆಸ್ ಆಗುತ್ತೆ. ಅದರಲ್ಲಿ ಇವಾಗೆಲ್ಲ ಬೆಲೆ ಏರಿಕೆಯಿಂದ ಇವಾಗ ಎಲ್ಲದರಲ್ಲೂ ಕಷ್ಟ. ಸೊ ರಿಕ್ವೆಸ್ಟ್ ಮಾಡೋದು, ರೆಸ್ಪಾನ್ಸಿಬಲ್ ಇರೋ ಜನ ಅದನ್ನು ಈ ಥರ ಆಗದೆ ಇರೋ ಥರ ನೋಡ್ಕೋಬೇಕು ಅನ್ನೋದು ಒಂದು ಕೋರಿಕೆ, ರಿಕ್ವೆಸ್ಟ್.
ಸರ್, ಪ್ರಧಾನಮಂತ್ರಿಯವರು NarendraModi ಪ್ರಧಾನಮಂತ್ರಿಯಾಗಿ 2 ಬಾರಿಯಾಗಿ ಈಗ 3ನೇ ಬಾರಿ ಪದಗ್ರಹಣ ಮಾಡಿದ್ದಾರೆ.
ಸೊ ಇವಾಗ NarendraModi ಅವರು ಅಂತಾರೆ, PM ಅವರು ಅಂತಾರೆ ಅಂತೂ 10 ವರ್ಷದಿಂದ ನೋಡ್ತಿದ್ದೀವಿ, ಅವ್ರ ಕಡೆಯಿಂದ ಒಳ್ಳೇದು ಎಲ್ಲ ತರ್ತಿದ್ದಾರೆ. ಅವರು ಜನರಿಗೆಲ್ಲ ಸಹಾಯ ಆಗುವಂಥ ಎಲ್ಲ ಸ್ಕೀಮ್ಸ್ಗಳೆಲ್ಲ ತರ್ತಿದ್ದಾರೆ. ನಾವು ತುಂಬ ಆಭಾರಿ, ನಾನಂತೂ ತುಂಬ ಆಭಾರಿ ಇದ್ದೀನಿ. ನಮ್ಮ ಕರ್ನಾಟಕ ಜನ ಇದ್ದಾರೆ, ನಮ್ಮ ಭಾರತದಲ್ಲಿ ಎಲ್ಲರೂ ಯಾರು ಸ್ಕೀಮ್ಸ್ ಎಲ್ಲ ಸಿಕ್ಕಿದ್ದಾರೆ ಎಲ್ಲರೂ ಆಭಾರಿ ಇದ್ದಾರೆ. ತುಂಬ ಅವ್ರಿಗೆ ಧನ್ಯವಾದ. ಅವರು ಇವಾಗ ಆಗಿದ್ದಾರೆ, ಒಂದು ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ. ಇವಾಗ ನನ್ನ ನಂಬಿಕೆ ಏನೋ ಅವ್ರು ಇನ್ನೂ ಒಳ್ಳೆಯದೇ ಮಾಡ್ತಾರೆ, ನಮ್ಮ ಜನರಿಗೆಲ್ಲ ಒಂದು ಒಳ್ಳೆಯದೇ ಮಾಡೋ ಪಾಲಿಸಿ ತರ್ತಾರೆ. ಅವರಲ್ಲಿ ನನಗೆ ತುಂಬ ನಂಬಿಕೆ ಇದೆ, ಅವ್ರಿಗೆ ತುಂಬ ಧನ್ಯವಾದ ನನ್ನ ಕಡೆಯಿಂದ, ನಮ್ಮ ಕರ್ನಾಟಕ ಕಡೆಯಿಂದ, ನಮ್ಮ ಎಲ್ಲ ಭಾರತದ ಜನ ಕಡೆಯಿಂದ ಒಂದು ಒಳ್ಳೆಯ ಶುಭ, ಅವರ ಶುಭ ಕೋರಿಕೆ ನನ್ನ ಕಡೆಯಿಂದ, ಎಲ್ಲರ ಕಡೆಯಿಂದ ಅವ್ರಿಗೆ.
ಸರ್, ಕರ್ನಾಟಕದಿಂದ 5 ಜನ ಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ.
ಕುಮಾರಸ್ವಾಮಿ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕರ್ನಾಟಕದಲ್ಲಿ
ಕರ್ನಾಟಕದಿಂದ ಕೇಂದ್ರಕ್ಕೆ ಐದು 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 ಜನ ಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಯಾವ ಯುವಜನತೆ ಪರವಾಗಿ ಯಾವ ಥರ ಮುಂದಿನ ದಿನಗಳು ಯಾವ ಥರ ಇರಬೇಕು ಅವರು?
ನಾವು ಇವಾಗ ಯಾವ್ದ್ಯಾವ್ದ್ರಲ್ಲಿ ಅವರು ಆಯ್ಕೆ ಆಗಿದ್ದಾರೆ ನನಗಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಇವಾಗ ಸೆಂಟ್ರಲ್ ಇವಾಗ ಮೊದಲು ಏನು ನಮ್ಮ ಟ್ಯಾಕ್ಸ್ ಎಲ್ಲ ಜಾಸ್ತಿ ಮಾಡ್ತಿದ್ದಾರಂತೆ ನಮ್ಮ ಸಿದ್ದರಾಮಯ್ಯ ಇದು ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ರು. ಇವಾಗ ನಮ್ಮ ಕರ್ನಾಟಕದಿಂದನೇ ಅವ್ರು ಆಯ್ಕೆ ಆಗಿದ್ದಾರೆ. ಇವಾಗ ಅವರು ಏನು ನಮಗೆ ಲಾಭ ಮಾಡಿಕೊಡ್ಬೋದು, ನಮ್ಮ ಕರ್ನಾಟಕ ಜನಕ್ಕೆ ಏನು ಲಾಭ ಮಾಡಿಕೊಡ್ತಾರೆ, ನಮ್ದೆಲ್ಲರದು ಒಂದು ಇದು ಇರುತ್ತೆ, ಕಾಳಜಿ ಇರುತ್ತೆ. ನಮ್ಮ ಕರ್ನಾಟಕಕ್ಕೆ ಒಂದೆಲ್ಲ ಒಳ್ಳೇದು ಮಾಡಲಿ ಅಂತ ನಮ್ಮ ಕೋರಿಕೆಗಳಿರುತ್ತೆ. ಎಲ್ಲ ಸಾಮಾನ್ಯ ಜನರೆಲ್ಲ ಅಪೇಕ್ಷೆ ಪಡ್ತಿದ್ದಾರೆ. ಸೊ ದಯವಿಟ್ಟು ನೀವು ನಮ್ಮ ಕರ್ನಾಟಕಕ್ಕೆ ಎಷ್ಟಾಗುತ್ತೆ ನಿಮ್ಮ ಕಡೆಯಿಂದ ಒಳ್ಳೇದು ಮಾಡಿ ಅಂತ ಅನ್ನೋದು ಒಂದು ರಿಕ್ವೆಸ್ಟು.
ಸರ್, ರಾಜ್ಯ ಸರ್ಕಾರ ಒಂದು ವರ್ಷ ಪೂರೈಕೆ ಆಗಿದೆ, ಪೂರೈಸಿದ ಒಂದು ಸಿದ್ದರಾಮಯ್ಯ ಮತ್ತು DKಶಿ ಅವರ ಜುಗಲ್ಬಂದಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಸರ್, ಜನಪರವಾಗಿ ಕೆಲಸ ಮಾಡ್ತಿದೆಯಾ ಸರ್ ಕಾಂಗ್ರೆಸ್ ಸರ್ಕಾರ?
ಇವಾಗ ಕಾಂಗ್ರೆಸ್ ಸರ್ಕಾರ ಒಂದು ಗ್ಯಾರಂಟಿ ಅಂತೂ ಮಾಡ್ತಿದ್ದಾರೆ, ಅದರಿಂದ ಸ್ವಲ್ಪ ಅನುಕೂಲನೂ ಆಗ್ತಿದೆ, ಆದರೆ ತುಂಬ ಅನಾನುಕೂಲ ಜಾಸ್ತಿ ಅಂತ ನನಗನ್ಸುತ್ತೆ. ಸೊ ಇವಾಗ ಆಗಿದ್ದಾಯಿತು, ಇವಾಗ ಮುಂದೆ ಹೇಗೆ ಅವ್ರು ಸರಿಪಡಿಸ್ಬೋದು, ಹೇಗೆ ಎಲ್ಲಕ್ಕೂ ಬ್ಯಾಲೆನ್ಸ್ ಹೇಗೆ ಮಾಡ್ತಾರೆ ಅನ್ನೋದು ಮುಖ್ಯ ಆಗಿದೆ. ಸೊ ಗ್ಯಾರಂಟಿಯಿಂದ ಅನುಕೂಲನೂ ಆಗ್ತಿದೆ, ಆದರೆ ತುಂಬ ಅನಾನುಕೂಲ ಆಗುತ್ತೆ. ಸೊ ದಯವಿಟ್ಟು ಒಂದು ರಿಕ್ವೆಸ್ಟು, ನೀವು ಹೇಗೆ ಬ್ಯಾಲೆನ್ಸ್ ಮಾಡಿಬಿಟ್ಟು ಎಲ್ಲದರಲ್ಲೂ ಒಂದು ಬ್ಯಾಲೆನ್ಸ್ ಇಟ್ಬಿಟ್ಟು ಎಲ್ಲ ಜನಕ್ಕೆ ಒಳ್ಳೇದಾಗೋ ಥರ ಮಾಡಿ ಅನ್ನೋ ಒಂದು ರಿಕ್ವೆಸ್ಟ್ ನಮ್ಮ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಅವ್ರಿಗೆ.
Thank you sir, thank you sir.
ಸರಿ sir. ಮಾತಾಡ್ತೀರಂದ್ರೆ?
ಇಲ್ಲ ಸರ್, ಮಾತಾಡ್ತೀರಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.